ಬಿಗ್ ಬಾಸ್ ಮನೇಲಿ ನೀವು ಆ, ನಿಮ್ಮ ವೈಯಕ್ತಿಕ ವಿಚಾರನ ಒಂದು ಹೇಳಿದ್ರಿ, ಆ, ಆ, ನಿಮ್ಮ ಹುಡುಗನ ಬಗ್ಗೆ, ನಿಮ್ಮ ಪಾರ್ಟ್ನರ್ ಬಗ್ಗೆ. ಆ, ಚೈತ್ರಾನ ನಿಮ್ಮನ್ನು ಕಟ್ಕೊಳ್ಳುವಂಥ, ನಿಮ್ಮನ್ನು ಮದುವೆ ಆಗುವಂಥ ಲಕ್ಕಿ ಹುಡುಗ ಯಾರು ಅಂತ.
ಇಲ್ಲ, ಮದುವೆ ವಿಚಾರ ಹೇಳಿದೆ ನಾನು, ಮದುವೆ ವಿಚಾರ ಹೇಳಿದ್ದೇನೆ ಮದುವೆ ವಿಚಾರ ಹೇಳಿದ್ದೇನೆ.
ನಾಚ್ಕೋಬಾರ್ದು, ನಾಚ್ಕೋಬಾರ್ದು, ರಿಪ್ಲೈ ಕೊಡಿ.
ಮದುವೆ ಅಂತ ಬಂದ ಆಗಲೇಬೇಕಾಗಿತ್ತು, ಈ ಹಿಂದೆನೇ ಆಗಬೇಕಾಗಿತ್ತು, ಒಂದಷ್ಟು ಕಾರಣಗಳಿಗೆ ಆಗಲಿಲ್ಲ. ಸದ್ಯದಲ್ಲೇ ಅದರ ಯೋಚನೆಗಳಿದೆ. ಅದು ಯೋಚನೆ ಇದ್ದಾಗ ಖಂಡಿತ ಎಲ್ರಿಗೂ ಗೊತ್ತಾಗೇ ಆಗುತ್ತೆ, ಖಂಡಿತ ತಿಳಿಸ್ತೇನೆ.
ಸ್ವಲ್ಪ ನಿಮ್ಮ ಫ್ಯಾನ್ಸಿಗೆ ಹುಡುಗನ ಬಗ್ಗೆ ವಿವರ ಕೊಡ್ಬೋದಲ್ವ, ಖುಷಿ ಪಡ್ತಾರೆ ಅಟ್ಲೀಸ್ಟ್.
ಅಲ್ಲ, ಹುಡುಗ ಹಾಗಿರಬೇಕು ಹೀಗಿರಬೇಕು ಅನ್ನೋ ಯಾವ ಕಲ್ಪನೆನೂ ಇಟ್ಕೊಂಡವಳಲ್ಲ ನಾನು. ಬದುಕಿಗೆ ಭಗವಂತ ಯಾರನ್ನು ಕೊಡ್ತಾನೆ, ಅವ್ನು ಚೆನ್ನಾಗಿದ್ದರೆ ಸಾಕು, ಅವನ ಬದುಕನ್ನು ತುಂಬ ಚೆನ್ನಾಗಿ ನೋಡೋವನಾಗಿದ್ದರೆ ಸಾಕು ಅನ್ನೋದನ್ನಷ್ಟೇ ನಾನು ನಿರೀಕ್ಷೆ ಮಾಡಿದವಳು. ಭಗವಂತ ಅಂಥದ್ದೇ ಅವಕಾಶವನ್ನು ಕೊಡ್ತಾನೆ ಅನ್ನೋ ನಂಬಿಕೆಯಲ್ಲೇ ಬದುಕ್ತಿದ್ದೀನಿ. ಹಾಗಾಗಿ <laughs> ಅಷ್ಟು ಮಾತ್ರ ಹೇಳಬಲ್ಲೆ.
ನೀವು ಆಲ್ರೆಡಿ ಎಂಗೇಜ್ ಅಂತ ನೀವೇ ಹೇಳಿದ್ದೀರಾ, ರಿಂಗ್ ಕಳ್ಕೊಂಡಿದ್ರಿ ಅಂತ ಅವತ್ತು ಕೊರಗಜ್ಜ ನೆನಪು ಮಾಡ್ಕೊಂಡ್ರಿ ನೀವು. ಸೊ ಸುಳ್ಳು ಹೇಳಂಗಿಲ್ಲ. ಇವಾಗ ಫೈರ್ ಬ್ರ್ಯಾಂಡ್ ಇಲ್ಲೇ ರಿವೀಲ್ ಮಾಡ್ತಾ ಇದ್ದಾರೆ, ಅವ್ರ ಹುಡುಗ ಯಾರು ಅಂತ ಅವ್ರು ಇಲ್ಲೇ ಹೇಳ್ತಾ ಇದ್ದಾರೆ.
ಅಂದರೆ ರಿವೀಲ್ ಮಾಡೋ ಥರದ್ದೆಲ್ಲ ಏನೂ ಇಲ್ಲ. ಅಂದರೆ ಉಂಗುರ ನನಗೆ ಬಹಳ ಸ್ಪೆಷಲ್ ಇತ್ತು ಅನ್ನೋದನ್ನ ನಾನು ಹೇಳಿದ್ದೆ ನಿಜ. ಆದರೆ ಅದೇ ಮದುವೆ ಅಂತ ವಿಚಾರ ಬಂದಾಗ ಕುಟುಂಬಗಳ ಜೊತೆ ಕೂತ್ಕೊಂಡು ಮಾತಾಡಬೇಕು, ಆ ಥರ ತುಂಬ ವಿಚಾರಗಳಿದೆ. ಅಂದರೆ ನಾವು ಸ್ವಲ್ಪ ಧಾರ್ಮಿಕ ಹಿನ್ನೆಲೆಯಿಂದ ಬಂದಿರೋರಾಗಿರೋ ಕಾರಣಕ್ಕೆ ನಮಗೆ ಜಾತಕ ಮತ್ತೊಂದು ಮಗದೊಂದು ದಿನ ಹೊಂದಾಣಿಕೆ ಎಲ್ಲವೂ ಆಗಬೇಕು. ಕುಟುಂಬಗಳ ಜೊತೆ ಕೂತ್ಕೊಂಡು ಮಾತುಕತೆಗಳಾಗೋದು, ಅದಕ್ಕೆ ಬೆ ತುಂಬ ಹಂತಗಳಿದೆ. ನಮ್ಮ ಭಾಗದಲ್ಲಿ ಆ ಸಂಪ್ರದಾಯಗಳು ತುಂಬ ಇರೋ ಕಾರಣಕ್ಕೆ ಆ ವಿಚಾರದಲ್ಲಿ ಒಂದಷ್ಟು ನಡೀತಾ ಇದೆ. ಹಾಗಾಗಿ ಅದೆಲ್ಲವೂ ಪೂರ್ಣ ಆದಮೇಲೆ ಖಂಡಿತ ನಾನೇ ತಿಳಿಸ್ತೇನೆ. <laughs>
ಚೈತ್ರ ಅವ್ರ ಪ್ರಕಾರ ಮದುವೆ ಅಂದರೆ ನೀವು ಆ, ಅರ್ಥ ಮಾಡ್ಕೊಂಡಿರೋದು ಅಥವಾ ಡಿಸ್ಕ್ರೈಬ್ ಮಾಡೋದು ಏನಂತ ಹೇಳ್ತೀರಾ?
ನಾನು ಯಾವಾಗಲೂ ಅಂದ್ಕೊಳ್ತೇನೆ, ಹೊಂದಾಣಿಕೆ ಇರಬೇಕು, ಒಂದೇ ಥರ ಮೈಂಡ್ಸೆಟ್ ಇರಬೇಕು, ಇದನ್ನೆಲ್ಲ ನಾನು ನಂಬೋದಿಲ್ಲ. ಹುಡುಗ ಸೆಟಲ್ ಆಗಿರಬೇಕು, ಇನ್ನೇನೋ ಇರಬೇಕು ಅಂತ ನಂಬೋದಿಲ್ಲ. ತದ್ವಿರುದ್ಧ ಧ್ರುವಗಳು ಕೂಡ ತುಂಬ ಒಳ್ಳೆ ಜೋಡಿಗಳಾಗಿರಬಹುದು. ಆದರೆ ಜೊತೆಯಲ್ಲಿ ಎಲ್ಲವನ್ನು ಸಹಿಸಿಕೊಂಡು ಇಬ್ಬರು ಜೊತೆಯಲ್ಲಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ವಿಚಾರದಲ್ಲೆಲ್ಲ ಒಂದು ಕಡೆ ಒಬ್ರಿಗೋಸ್ಕರ ಇನ್ನೊಬ್ರು ನಿಲ್ಲೋದು, ಅವರವರ ತನತನ ತನನ ಉಳಿಸ್ಕೊಳ್ಳೋದು ಎರಡೂ ತುಂಬ ಮುಖ್ಯ. ನನಗೆ ತುಂಬ ಜನ ಇತ್ತೀಚೆಗೆ ಹೇಳ್ತಾರೆ ಸೆಟಲ್ ಆದಮೇಲೆ ಮದುವೆ ಆಗಬೇಕು, ಸೆಟ್ಲ್ ಆಗಿಬಿಡ್ಬೇಕು ಲೈಫಲ್ಲಿ ಅನ್ನೋದನ್ನು ನಾನು ನಂಬೋದಿಲ್ಲ. ಬದುಕು ಅಂತ ಬಂದಾಗ ಜೊತೆಯಲ್ಲೇ ನಿಲ್ಲೋದು, ಜೊತೆಯಲ್ಲೇ ಎಲ್ಲ ಸಂಕಷ್ಟಗಳನ್ನು ಎದುರಿಸೋದು, ಜೊತೆಯಲ್ಲೇ ಸೆಟ್ಲ್ ಆಗೋದನ್ನು ನಾನು ಬಹಳ ನಂಬ್ತೀನಿ. ಸೊ ಆ ಥರದ ಪರಿಕಲ್ಪನೆ ನಾನು ನಂಬ್ತೀನಿ. ಯಾಕಂದರೆ ಒಬ್ರಿಗೋಸ್ಕರ ಇನ್ನೊಬ್ಬರು ಸೋಲಬೇಕು. ತುಂಬ ಇತ್ತೀಚಿನ ನಾನು ತುಂಬ ಕೌನ್ಸಿಲಿಂಗ್ಗಳನ್ನು ಮಾಡುವಾಗ ನಾನು ನೋಡ್ತೀನಿ, ಇತ್ತೀಚೆಗೆ ಡಿವೋರ್ಸ್ ಕೇಸ್ಗಳು ಮತ್ತೊಂದು ಮಗದೊಂದು ಆಗುವಾಗೆಲ್ಲ ಅನಿಸಿದೆ, ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಮ್ಮದು ಪ್ರೊಫೆಷನ್ಸ್ಗಳು ಮ್ಯಾಚ್ ಆಗಲ್ಲ, ಅಥವಾ ಒಂದೇ ಪ್ರೊಫೆಷನಲ್ಲಿ ಇರಬೇಕು, ಆ ಥರ ಎಲ್ಲ ತುಂಬ ಇದೆ, ಮೈಂಡ್ ಸೆಟ್ ಮ್ಯಾಚ್ ಆಗಬೇಕು ಅಂತ. ನಂಗೆ ಬಹಳ ಸಲ ಅನಿಸುತ್ತೆ ಹಾಗೆಲ್ಲ ಅವಶ್ಯಕತೆ ಇಲ್ಲ. ನಮಗೆ ಯಾರೋ ಒಬ್ರು ಬೇಕು ಅಂತ ಅನಿಸಿದಾಗ ಒಬ್ರಿಗೋಸ್ಕರ ಒಂದಷ್ಟು ತ್ಯಾಗ ಮಾಡೋದಕ್ಕೆ ನಾವು ತಯಾರಿರಬೇಕು, ಮತ್ತು ಇನ್ನೊಬ್ರಿಗೋಸ್ಕರ ನಾವು ಒಂದಷ್ಟು ಏನು ಅವ್ರು ಬೇಕು ಅಂತಂದಾಗ ಅವ್ರಿಗೋಸ್ಕರ ನಿಲ್ಲೋದಕ್ಕೆ ತಯಾರಿರಬೇಕು. ಅದೆರಡೂ ಇದ್ದಾಗ ಚೆನ್ನಾಗಿರುತ್ತೆ ಜೀವನ ಅಂತ ನಂಬ್ತೀನಿ.